ಸರ್, ಅವರು ನೀವು Actor, ಅವ್ರು ಡಾಕ್ಟ್ರು. ಆಲ್ಮೋಸ್ಟ್ Doctor ಅಂತ ಅಂದಾಗ ಅವರು ಅದು ಕೂಡ ಗೈನಕಾಲಜಿಸ್ಟು. ತುಂಬ ಅವರು ಅದೇ ಟೈಮ್ ಸ್ಪೆಂಡ್ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ಮುಂದಿನ ದಿನಗಳಲ್ಲಿ.
ಅವ್ರು ಸಿಸೇರಿಯನ್ ಮಾಡ್ತಿರ್ತಾರೆ.
ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು ಅದೆಲ್ಲ ಮಾತು
ಅಲ್ಲ, ಬೆಸ್ಟ್ ಅಲ್ವಾ? ಅವಾಗ ಜೀವನ ಪೂರ್ತಿ ಲವರ್ಸ್ ಥರ ಇರ್ಬೋದು. ಈಗ ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ, ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಇರ್ತೀವಿ, ಸಿಗೋದೇ ಕಮ್ಮಿ ಟೈಮು. ಸೊ ಆದಷ್ಟು ಖುಷಿಯಾಗಿ ಚೆನ್ನಾಗಿರ್ಬೋದು.
ಮೇಡಮ್,
ಆವಾಗ ಅವಾಗ ಟೈಮ್ ಮಾಡಿಕೊಂಡು ಆಚೆ ಹೋಗ್ಬೋದು. ಜೀವನ ಪೂರ್ತಿ ಫ್ರೆಂಡ್ಸ್ ಥರ ಲವರ್ಸ್ ಥರ ಇರ್ಬೋದು.
ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಸರ್? ಯಾಕಂತ ಹೇಳಿದ್ರೆ ಅವ್ರು ಎಷ್ಟೋ ತಾಯಿಂದಿರ ಕಣ್ಣಲ್ಲಿ ಒಂದು ಆ ಆ ಟೈಮ್ ನೋಡಿ ಅವ್ರು ಡೆಲಿವರಿ ಮಾಡಿಸ್ತಾರೆ. ಅದು ಎಷ್ಟು ಅದು ಅದೆಷ್ಟೇ ಖುಷಿ ಇದೆ ನಿಮಗೆ ಅಂತ ಹೇಳಿ ಅಂದರೆ ತಾಯಿ.
ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಪ್ರತಿ ಸರಿನೂ ಅವ್ರದ್ದು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಯಾವುದೊಂದು ಮಗು ಜೊತೆ ಡೆಲಿವರಿ ಆದಾಗ ಆ ಫೋಟೋ ಬಂದಾಗ, ಆ, ಮೊನ್ನೆ ನಾನು ಹಾಸ್ಪಿಟ್ಲಿಗೂ ಹೋಗಿದ್ದೆ. ಆ ಆ ತಂದೆ ತಾಯಿ ಅವ್ರು ಮಾತಾಡಿಸಿದಾಗ ಎಲ್ಲ ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ, ಬಹಳ ಖುಷಿ ಆಗುತ್ತೆ. ಅಂದರೆ ತುಂಬ ಆ, ಸಾರ್ಥಕತೆ ಕೊಡುವಂಥ ಒಂದು ಕೆಲಸ. ನನಗೆ ತುಂಬ ಆಸೆ ಇತ್ತು Doctor ಆಗಬೇಕು ಅಂತ. ಈಗ Doctor, ನಮ್ಮ ತಂದೆ ಬಹಳ ಆಸೆ ಇತ್ತು ನಮ್ಮ ಮನೇಲಿ ಯಾರಾದರೂ Doctor ಆಗಬೇಕು ಅಂತ. ಫೈನಲಿ ಈಗ Doctor ಸೊಸೆ ಬರ್ತಿದ್ದಾರೆ ಅಂತ ಮನೆಯವರು ಖುಷಿ, ನಾನು ನಾನು ಖುಷಿ.
ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ, ಎಷ್ಟು ಡೆಲಿವರಿಗಳು ಮಾಡಿದ್ದೀರಾ, ಅದನ್ನು ಮತ್ತೆ ಹೇಳ್ಬಹುದಾ ಅಂತ ಹೇಳಿ.
ಅವ್ರಿಗೂ ಕೂಡ ಸಮಾಜ ಸೇವೆ ಭಾಳ.
ನಾವು ಡೆಲಿವರಿ ಕೌಂಟ್ನ ಫಸ್ಟ್ ಮೂರು ತಿಂಗಳಲ್ಲೇ ಮರ್ತು ಹೋಗ್ತೀವಿ, because ಪ್ರತಿದಿನ ಹನ್ನೆರಡು ಹನ್ನೆರಡು ಗಂಟೆ ಡೆಲಿವರಿ ಮಾಡ್ಸೋಕ್ಕೆ ಅಂತಲೇ ಮೂರು ತಿಂಗಳು ಸ್ಟ್ರೈಟಾಗಿ ಹಂಗೆ ಬಿಟ್ಬಿಟ್ಟಿರ್ತಾರೆ. ಸ್ಟಾರ್ಟಿಂಗ್ ಸೇರಿದಾಗಿಂದಾನೆ, ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ ಎಮ್ ಬಿ ಬಿ ಎಸ್ ಆದಮೇಲೆ ಸೇರಿದಾಗ. ಸೊ ಲೆಕ್ಕ ಅಂತ ಇಟ್ಟಿಲ್ಲ ನಾನು.
ಆದ್ರೂ ಒಂದು ಇರುತ್ತಲ್ಲ ಮ್ಯಾಮ್, ಒಂದು ನಿಮ್ಮ ಡಾಕ್ಟರ್ಗಳಿಗೆ ಒಂದು ಕೌಂಟ್ ಇರುತ್ತಲ್ಲ, ಹೇಳ್ಕೊತಾರಲ್ಲ ಕೆಲವು ಡಾಕ್ಟರ್ಗಳು, ನಾನು ಇಷ್ಟು ಮಾಡಿದ್ದೀನಿ, ಇಷ್ಟು ಮಾಡ್ತಿದ್ದೀನಿ.
ಇಲ್ಲ, ಕ್ರಾಸ್ ಆಗಿರುತ್ತೆ ಮೇಡಮ್, ಒಂದು ಫೈವ್ ಹಂಡ್ರೆಡ್ ಕ್ರಾಸ್ ಆಗಿರ್ಬೋದು.
ಸರ್, ನಿಮ್ಮಂತೆ ಅವ್ರಿಗೂ ಸಮಾಜ ಸೇವೆ ಆ ಥರದ್ದೊಂದು ಆ, ಇಷ್ಟ ಇದೆ ಅಂತಲ್ಲ, ಸಮಾಜ ಸೇವೆ ಮಾಡಬೇಕು ಒಳ್ಳೆ.
ಅವ್ರನ್ನೇ ಕೇಳಿ. ಇಲ್ಲ, ಅದು ನಂಗೆ ಅದು ಒಂದು ಪಾರ್ಟ್ ತುಂಬ ಇಷ್ಟ ಆಗಿದೆ. ನಾನು ಅವ್ರನ್ನ ಮೀಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈಗ ಎಲ್ಲಿದ್ದೀರಾ ಏನು ಅಂತ ಕೆಲವೊಂದು ಸರಿ ಕೇಳಿದಾಗ, ಇಲ್ಲ ನಾನು ಇಲ್ಲಿ ತುಮಕೂರಲ್ಲಿ ಮೆಡಿಕಲ್ ಕ್ಯಾಂಪಿಗೆ ಬಂದಿದ್ದೀನಿ, ನೆಕ್ಸ್ಟ್ ವೀಕ್ ಅರಸೀಕೆರೆಯಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳೋರು. ನಂಗೆ ಅದು ಬಹಳ ಇಷ್ಟ ಆಯಿತು. ಓಕೆ, ತುಂಬ ಸರ್ವಿಸ್ ಓರಿಯೆಂಟೆಡ್ ಇದ್ದಾರೆ ಡಾಕ್ಟ್ರು ಅಂತ. ಸೊ ಅದೆಲ್ಲ ಮಾಡ್ತಿರ್ತಾರೆ ಅವಾಗ.
ಎಲ್ಲ ಒಂದು ಕಡೆ ಅದೇ ಕನೆಕ್ಟ್ ಆಯ್ತಾ ಅಂತ ಇಬ್ಬರು.
ಖಂಡಿತ ಇಷ್ಟ ಆಯಿತು, ಡೆಫಿನೆಟ್ಲಿ.
Doctor ಅಂತಲೇ ಕರೀತೀರಾ ಸರ್, ಡಾಕ್ಟ್ರೇ ಅಂತ?
ಇಲ್ಲ ಇಲ್ಲ, ಧನ್ಯ Dhanyatha ಧನ್ಯ
ನಿಮ್ಗೆ ಕರೀತಾರೆ?
ಅಲ್ಲ, ನಮ್ಮ ನಮ್ಮ ಮುಂದೆ ಬರೀ Doctor ಅಂತಾನೆ ಕರಿತೀರ ನೀವು. Doctor Doctor ಅಂತಾನೆ.
Dhanyatha ಧನ್ಯತಾ ಅಂದರೆ ಅವಾಗ ಸ್ಟಾರ್ಟಿಂಗ್ ಹಂಗೆ ಮಾತಾಡಿಸ್ತಿದ್ದಿದ್ದು, ನಾನು ಸ್ಟಾರ್ಟಿಂಗ್ ಹಂಗೆ ಮಾತಾಡಿಸ್ತಿದ್ದೆ, ಏನು ಡಾಕ್ಟ್ರೇ ಎಲ್ಲಿದ್ದೀರಾ, ಏನು ಡಾಕ್ಟ್ರೇ ಅಂತ.